ಹಾಯ್ ಫ್ರೆಂಡ್ಸ್, ಅರಮನೆ. ನಾನು ಹಿಂದೆ ಕಾಣ್ತಾ ಇರೋದು ಅರಮನೆ.
ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ Madhupriya Gowda. ಸ್ವಲ್ಪ ವಿಡಿಯೋ ಹಾಕೋದು ಲೇಟ್ ಆಯಿತು, ಸಮ್ ಪರ್ಸ್ನಲ್ ಇಶ್ಯೂಸ್ ಇರೋದ್ರಿಂದ. ಲಾಸ್ಟ್ ವೀಕು ನಾನು ಮೈಸೂರಿಗೆ ಹೋಗಿದ್ದೆ. ಮೈಸೂರಲ್ಲಿ ನಮ್ಮ ಮೈಸೂರು ಪ್ಯಾಲೇಸ್ ನೋಡ್ತಾ ಹಾಗೆ ನಮ್ಮ ಗಜರಾಜಗಳನ್ನ ನೋಡ್ತಾ ಕಣ್ ತುಂಬಿಸ್ಕೊಳ್ಳೋಣ ಅಂತ ಹೋಗಿದ್ದೆ. ಅರಮನೆ ಪ್ಯಾಲೇಸ್ಲಿ ನಮ್ಮ ಗಜರಾಜಗಳ ಗಾಂಭೀರ್ಯ ನಡಿಗೆ ನೋಡಿ ಹೇಗೆ ಬರ್ತವೆ, ತಾಲಿ ಮೂಟೆ ಹೇಗೆ ಕಟ್ತಾರೆ ಅನ್ನೋದು ನಾನು ವಿಡಿಯೋ ಮಾಡಿದ್ದೀನಿ, ಪ್ಲೀಸ್ ನೋಡಿ.
ಹಾಯ್, ನನ್ನ ಹಿಂದೆ ಕಾಣಿಸ್ತಾ ಇರೋದು ಮೈಸೂರ ಅರಮನೆ. ತಣ್ಣಗೆ ಬೀಸ್ತಲ್ಲ ಗಾಳಿ, ಸಿಕ್ಕಾಪಟ್ಟೆ ತಣ್ಣಗೆ ಬೀಸ್ತಾ ಇದೆ ಫ್ರೆಂಡ್ಸ್.
ಸೂಪರ್.
ಆಹಾ, ಏನು ಕೂಲಾಗಿದೆ ಅಂದ್ರೆ ಸಿಕ್ಕಾಪಟ್ಟೆ ಕೂಲಾಗಿದೆ. ಈಗ ಸ್ವಲ್ಪ ಮಧ್ಯಾಹ್ನ ಎಲ್ಲ ತುಂಬ ಬಿಸಿಲಿತ್ತು, ಇವಾಗ ಒಂದು ಸ್ವಲ್ಪ ತಣ್ಣಗಾಗಿದೆ, ಖುಷಿಯಾಗಿದ್ದೀವಿ.
ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲು, ಗಾಳಿ.
ಒಂಥರ ಏನೋ ಮೈಂಡ್ ರಿಲ್ಯಾಕ್ಸೇಷನ್ ಸಿಕ್ದಂಗೆ ಆಗಿದೆ ಫ್ರೆಂಡ್ಸ್. ಸ್ನೇಹಿತರೆ, ಇವತ್ತು ಮಹೇಂದ್ರನ್ಗೆ ಮರದ ಮಂಟಪ ತಾಲೀಮನ್ನು ಇವತ್ತನ್ನು ಒರೆಸ್ತಾರೆ. ಅದನ್ನು ನೋಡೋದಕ್ಕೆ, ಕಣ್ ತುಂಬಿಸ್ಕೊಳ್ಳೋದಕ್ಕೆ ನಾನು ನಮ್ಮ ಬ್ರದರ್ ಇಬ್ಬರು ವೆಯ್ಟ್ ಮಾಡ್ತಾ ಇದ್ದೀವಿ. ಆ ಎಲ್ಲ ಆನೆಗಳೀಗ ಬರುತ್ತೆ, ನೋಡಲಿಕ್ಕೆ ತುಂಬ ಕಾತರದಿಂದ ಕಾಯ್ತಾ ಇದ್ದೀನಿ. ನಾನು ಬ್ರದರು ಅಷ್ಟೊತ್ತಿಂದ ಬೆಳಗ್ಗೆಯಿಂದನೇ ಕಾಯ್ತಾ ಇದ್ದೀವಿ. ಅವ್ರನ್ನೆಲ್ಲ ನೋಡಬೇಕು ಅನ್ನೋ ತುಂಬ ಆಸೆ ಇದೆ ನನಗೆ. ಬನ್ನಿ ಫ್ರೆಂಡ್ಸ್, ಹಾಗೆ ನಿಮಗೂ ತೋರಿಸ್ತೀನಿ.
ಮಹೇಂದ್ರ.
ಏನ್ ಮಾಡ್ತಾರಂತೆ ಆನೆಗೆ?
ಮಂಟಪ ಮಂಟಪ. ಏಕಲವ್ಯ, ಏಕಲವ್ಯ, ಹಾಯ್. ಭೀಮಾ ಇರ್ಬೇಕು, ಭೀಮಾನೇ. ಭೀಮ ಗೊತ್ತಿಲ್ಲ.
ಹಾ, ಭೀಮನ.
ಕಂಜನ, ಭೀಮಾ, ಕಂಜನ್.
ಹಾ,
ಈಗ ಭೀಮಾ ಅಂತ ಬಿಡು. ಭೀಮಾ ಅಂದ್ರೆ ಈಗ ಹೇಳ್ತಾನೆ.
ಇಲ್ಲ ಬಿಡು, ಐವತ್ತಾರು ರೂಪಾಯಿ. ಭೀಮಾ.
ಭೀಮಾ, ಭೀಮಾ ಮೂಡಿಲ್ಲ. ಹೇಮಾವತಿ, ಹೇಮಾವತಿನ ಕಾವೇರಿ ಇರ್ಬೇಕು.
ಭೀಮಾ ಹೋದ್ಮೇಲೆ ಭೀಮಾ ಅಂತ. ಎಷ್ಟು ದೊಡ್ಡ ದೊಡ್ಡ ಫಸ್ಟ್ ಅವನು ದೊಡ್ಡ.
ಹಾಯ್ ಸುಗ್ರೀವ,
ಶ್ರೀಕಂಠ ಸುಗ್ರೀವ, ಶ್ರೀಕಂಠ
ಇದು ಸುಗ್ರೀವ.
ಲೆಕ್ಕಕ್ಕೆ ಬರಲ್ಲ, ತಾಕತ್ ಮೇಲೆ ಲೆಕ್ಕ ಬರೋದು. ಕುಸ್ತಿ ಹೊಡೆಯೋನ್ಗೆ ಗೊತ್ತಾ ಕಿವಿ ಹೋಗೋನಾಗಿರುತ್ತೆ.
ಅವ್ರು ಹೋಗ್ತಲ್ಲ, ಅವ್ರ ಮುಂದೆ ಇರೋರು ಹೋಗ್ತಾರೆ, ನಾವ್ ಅದಕ್ಕೆ.
ಹೋಗಿ ಹಿಂದೆ, ಹೋಗಿ ಹಿಂದೆ. ಹುಡುಗ ಸ್ವಲ್ಪ ಹಿಂದೆ ಈಗ ಹೇಳ್ತಾ ಇದ್ದೀನಿ, ತಿರ್ಗಾ ಮತ್ತೆ ಹಿಂದೆನೆ ಇರ್ತೆ. ಹೇಳ್ತಾ ಇದ್ರು ಹಂಗೆ ಮುಂದೆ. ಹಾ, ಅಲ್ಲಿ ಹೋಗಿ ಹಿಂದೆ, ಹೋಗಿ ಹಿಂದೆ ಈಗ.
ಹಾ, ಸುಗ್ರೀವ. ಓಯ್ ಸುಗ್ರೀವ, ಸುಗ್ರೀವ,
ಹಿಂದೆ ಹಿಂದೆ ಹೋಗ್ಬೇಕಲ್ಲಿ. ಹೋಗಿ ಹಿಂದೆ ಅಲ್ಲಿ. ಹೋಗಿ ಹಿಂದೆ.
ಭೀಮಾ ಬರ್ತಾರೆ.
ಹುಡುಗ ಹೋಗಿ ಹಿಂದೆ, ಹೋಗಿ ಹಿಂದೆ. ಈಗ ಹೇಳ್ತಾ ಇದ್ದೀನಿ, ತಿರ್ಗಾ ಮತ್ತೆ ಹಿಂದೆನೆ ಇರ್ತೆ. ಹೇಳ್ತಾ ಇದ್ರು ಹಿಂಗೆ ಮುಂದೆ. ಹಾ, ಅಲ್ಲಿ ಹೋಗಿ ಹಿಂದೆ, ಹೋಗಿ ಹಿಂದೆ ಈಗ.
ಅಲ್ಲಿ ಬರ್ತಾರೆ ನೋಡಿ, ನೋಡಿ ಇಲ್ಲಿ ಬರ್ತಾ ಇದೆ. ಕೈ ತೆಗಿ ಒಂಚೂರು. ಭೀಮಾ ಭೀಮಾ ಗುಂಡಣ್ಣಂಗೆ ಹೇಳ್ಬೇಕು ಅಂತ. ಭೀಮಾ, ಓಯ್ ಭೀಮಾ,
ಹೋಗಿ ಹಲೋ.
ಏಕಲವ್ಯ ಅಲ್ಲಿ. ಭೀಮಾ, ಭೀಮಾ, ಏಕಲವ್ಯ.